ಹಾಯ್ ಗೈಸ್, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, K P S C group B ವತಿಯಿಂದ ನೇಮಕಾತಿಯಾಗಿತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಅದರದ್ದು ಅಪ್ಡೇಟ್ ಏನಾಗಿದೆ ಅಂತ ನೋಡ್ತಾ ಹೋಗೋಣ. K P S C group B one is to three result ಬಂದಿದೆನಾ ಅಥವಾ ಇಲ್ವಾ ಅಂತ ನೋಡ್ತಾ ಹೋಗೋಣ. ಆಲ್ರೆಡಿ ಎಸ್ ಗೈಸ್, ಬಂದಿದೆ. K P S C group ಬಿದು one is to three result ಬಂದಿದೆ. ಅದು ಎಲ್ಲಿ ಚೆಕ್ ಮಾಡ್ಕೋಬೇಕು ಅಂತಂದರೆ, ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಈ ಪಿ ಡಿ ಎಫ್ ಲಿಂಕನ್ನು ಕೊಟ್ಟಿರ್ತೀವಿ. ದಯವಿಟ್ಟು ಯಾರು ಚೈನ್ ಚಾನಲ್ಗೆ ಜಾಯ್ನ್ ಆಗಿಲ್ವೋ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿರಿ. ಮತ್ತು ನಾನ್ ಎಚ್ ಕೆ ರಿಸಲ್ಟ್ ಇನ್ನೂ ಬಂದಿದೆನಾ ಅಥವಾ ಇಲ್ಲ ಅಂತ ನೋಡಿದಾಗ, ಎಸ್ ಗೈಸ್, ಇನ್ನೂ ನಾನ್ ಎಚ್ ಕೆದು ಬಂದಿಲ್ಲ, ಬರಬೇಕಾಗಿದೆ. ಯಾವಾಗ ಬರ್ತದೆ ಅಂತಂದರೆ, ಎಕ್ಸ್ಪೆಕ್ಟೆಡ್ ಡೇಟ್ ಅಂತಂದರೆ ನವೆಂಬರ್ ತಿಂಗಳ ಲಾಸ್ಟ್ ವೀಕಲ್ಲಿ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಚಾನ್ಸಸ್ ಇದೆ. ಯಾಕೆ ಅಂತಂದರೆ ಅವ್ರದ್ದು ಇನ್ನೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಬೇಕು, ಎಲ್ಲ ಆದಮೇಲೆ ಅವ್ರದ್ದು ಕೂಡ ರಿಸಲ್ಟ್ ಬರ್ತದೆ. ಸೊ ಇವಾಗ ಯಾವ್ದು ಬಂದಿದೆ ಅಂತೇಳಿ ಇನ್ನೊಂದು ಸತಿ ಹೇಳ್ಬಿಡ್ತೀನಿ. K P S C group B one is to three result non H K ಅಲ್ಲ, ಎಚ್ ಕೆದು ಮಾತ್ರ ಬಂದಿದೆ. ಕ್ಲಾರಿಫೈ ಸಿಕ್ತು ಅನ್ಕೋತೀನಿ. ಈ ನಮ್ಮ ಪ್ರಯತ್ನ ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಹಿತಿಗಾಗಿ, ಯಾವುದೇ ರೀತಿ ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಹಿತಿಗಾಗಿ ಕೇವಲ ಎರಡರಿಂದ ಮೂರು ನಿಮಿಷದಲ್ಲಿ ನಿಮ್ಮ ಟೈಮನ್ನ ವೇಸ್ಟ್ ಮಾಡ್ದಂಗೆ ನಿಮಗೆ ಮಾಹಿತಿಯನ್ನು ತಲುಪಿಸುವಂಥ ಕೆಲಸ ಮಾಡ್ತಿದ್ದೀವಿ. ಸೊ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.